ಮೊಸರು ಮೊಸರು, ಏ ತಂಗಿ ಸಿದ್ದ, ಮೊಸರು ತಂದನ್ ಬಾರ ಯವ್ವ. ಏನು ಹುಡುಗಿ ಹೊರಗ ಬರಂಗಿಲ್ಲ ನೋಡ್ ಒಟ್ಟ. ಮೊಸರು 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 ಆಯ್ತು ಬಾರವ್ವ, ಬಾ ತಗೊಳಕ್ಕೆ. ಬ್ಯಾಸ್ಗಿ ಬಿಸಿಲಾಗೈತಿ, ಕಾಮನ್ ಮೊಸರು ಐತಿ ಬಾ. ಮೊಸರು ಮೊಸರು.
ಏನ್ ತಂದದಿ ಮೊಸರು?
ಯಪ್ಪ ಕಾಕ, ಮೊಸರು ತಂದಾನೆ.
ಎಂತಾದ ಮೊಸರು?
ಎಮ್ಮಿದು.
ಎಮ್ಮಿ ಅಲ್ಲ, ಕೋಣಿ ತಂದದೆ ನೋಡಿ.
ಹ್ಮ್, ಮತ್ತೆ ಅದ್ರದ? ಯೋ ಯಪ್ಪ, ಕಾನನ ಇಲ್ಲ ಮನ್ಯಾಗ, ಎನ್ಗಾರನ ಇಳ್ದತಿ ಎಮ್ಮಿ.
ಹಾ ಹಾ, ಎಮ್ಮಿ ಅಲ್ಲ, ಕೋಣಿನ ತಂದದಿ.
ಎಮ್ಮಿ ಮೊಸರು ತಂದಾನಿ. ನೀ ತಗೋತ ಇಲ್ಲ?
ಆ ವಾಲ್ಯ ಕೋಣಿಂದು ಅಲ್ಲ, ಎಮ್ಮಿ ತಗೋತಾನ.
ಏ ಕಾಕ, ವಾಲ್ಯ ಅನ್ಬ್ಯಾಡ, ಕಮ್ಮನ್ ಜವಾರಿ ಎಮ್ಮಿ ಮೊಸರು ಐತಿ.
ಎಮ್ಮಿ ತಗೋತೀನಿ, ಕೋಣಿಂದು ಅಲ್ಲ.
ನೀ ಏನ್ ತಿಂದಿ ಇಲ್ಲ ಮೊಸರು ಅದು ನಡಿ. ಮೊಸರು ಮೊಸರು. ಇವ ಬಾಗ್ಲನ ಹಿಕ್ಕ್ಯಾಲ ಇವ, ಯಾವ ತೆಗ್ದೇ ಇಲ್ಲ ಬಾಗ್ಲ. ಮೊಸರು ಮೊಸರು.
ಏ ಚಿಗವ, ಮನ್ಯಾಗ ಮೊಸರು ಕೊಟ್ಟು ಬಂದೇನ?
ಮೊಸರು ಏನ್ ಕೊಟ್ಟು ಬರ್ತಾರು? ವರ್ಷ ಆತು ರೊಕ್ಕ ಕೊಟ್ಟಿಲ್ಲ. ಎಮ್ಮಿ ಹೈನ ತಿಂದ್ ಮೊಸರ ಮಜ್ಜಿಗೆ ತಿಂದ್ ಕಿಸಿಂದ ರೊಕ್ಕನ ಕೊಟ್ಟಿಲ್ಲ, ಮತ್ ಮೊಸರು ಕೊಟ್ಟು ಬಂದೇನ ಕೇಳ್ತಿ.
ಚಿಗವ, ನಾ ಪಗಾರ ಬಂದಿಲ್ಲ, ಪಗಾರ ಬರೋಣ ಇವತ್ತು ತಂದು ಕೊಡ್ತಂದ ನೀನ್ ರೊಕ್ಕ.
ಹುಚ್ಚನಾನ ಹಾಟೆ, ಪಗಾರ ಆಗಿಲ್ಲ ತಂದ್ ಹೇಳಾಕತ್ತೇದಿ. ನಿನ್ ಮನ್ಯಾಗ ಹೆಂಡ್ರನ ಮಕ್ಕಳು ಉಪವಾಸ ಇಟ್ಟದೇನ? ಆ ನಮ್ದು ಮೊಸರಿನ ರೊಕ್ಕ ಕೊಡನ್, ಪಗಾರ ಬಂದಿಲ್ಲ ಅಂತ ಹೇಳ್ತಿ.
ಈಗ ಕೊಡ್ತೀಯಲ್ವಾ? ನಿನಗ್ ರೊಕ್ಕ ಬೇಕಂದಿದ್ರ ಮೊಸರು ಕೊಟ್ಟು ಹೋಗ, ಇದ್ರ ನಾನು ನಿನ್ಗೆ ರೊಕ್ಕನ ಕೊಡಂಗಿಲ್ಲ.
ನೀ ಬಾ, ನನ್ನ ಮೊಸರಿನ ರೊಕ್ಕ ಮುಣಗಿಸ್ಕೊಂಡ ನಂದೇನ್ ಹನಿಬಾರ್ ಕಸೋ ಹಂಗಲ್ಲ ತಿನ್ನ. ಊರ್ ಮಂದಿನ ಡಬ್ ಹಾಕಿ ನನ್ನ ಬೇಕಿನ ಹಾಕ್ಯದಿ ಈಗ.
ಏ ಮೊಸರು ಕೋಣಿಂದೈತು.
ಆ ಅಂದಾಗ ಕಾಕ ಮೊಸರು ಅದು ಹುಳಿ ಹುಳಿ ಇರ್ತೈತಿ.
ಹಾ, ಕೋಣಿಂದ ಅದು, ಎಮ್ಮಿದ ಅಲ್ಲ.
ಹಾ ಹಾ ಕಾಕ, ಅಂದಾಗ ಬಾಳ ಹುಳಿ ಇರ್ತೈತಿ ಅದು ಮೊಸರು ಆಗ್ತದ.
ಹಾ, ಕೋಣಿಂದು, ಎಮ್ಮಿದ ಅಲ್ಲ, ಕೋಣಿಂದ ತಂದಾಳ.
ಹಾ,
ಹಾ, ರೊಕ್ಕ ಕೊಟ್ಟದೆ ಏನು?
ರೊಕ್ಕನ ಕೊಟ್ಟಿಲ್ಲ ಆಕಿಗೆ.
ಹಾ, ಕೊಡಬೇಡ ರೊಕ್ಕ.
ತಿರುಗ್ಯಾಡಿ ತಿರುಗ್ಯಾಡಿ ಒಂದ್ ಜೋಡ್ ಚಪ್ಪಲ್ ಹೊರದು 10 ರೂಪಾಯಿ ಯಾವಾರ ಆಗ್ಲಿಲ್ಲ. ಏನ್ ತಿತ್ತ ಮೊಸರ ಎಲ್ಲಾ ಕೋಳಿ ಕಾಂಡಕ್ ಬಿದ್ದಾವೀಗ.
ಅತ್ತಿ, ಏನ್ ಹಿಂಗ ಊರಾಗ ಮೊಸರು ಮಾರ್ಕೋತ ತಿರ್ಗಾಡಕ್ಕೆ ಏನ್ ನಾನು ಮದುವೆದು ಮಾಡ್ತೇವೆ ಇಲ್ಲ?
ಮದಿ ಮದಿ ಅಂತ ಬಡ್ಕೋತಿ, ಆ ಓಣ್ ಓಣ್ ಮೊಸರ ತಗೊಂಡ್ ತಿರುಗ್ಯಾಡಕತ್ತೇನಿ. ಆ ರೊಕ್ಕ ಅದು ಬೇಕಾಗಿಲ್ಲ ನಿನಗ್ ಬಂಗಾರ ತಗೊಳಕ?
ಎಮ್ಮಿಗೆ ಹಿಂಡಿ ಕಾಣಿಗೆ ಅಂತ ಹೇಳಿ ತಿಂಗಳದಾಗ 2000 ರೂಪಾಯಿ ಇಸ್ಕೋತಿ. ತಿರುಗಾಡಿ ಮೊಸರು ಮಾರಿ ಬಂದ್ರ 10 ರೂಪಾಯಿ ವ್ಯಾಪಾರ ಆಗಿಲ್ಲ ಅಂತ ಹೇಳ್ತಿ. ಹಿಂಗ ಆದ್ರ ಯಾವಾಗ ನನ್ನ ತಲಿ ಕೂದ್ಲು ಬೆಳ್ಳಗಾಗಿ ಹೊಂಟಾವ. ಮದ್ವಿ ಮಾಡ್ಲಾರ್ದ ನೀವ ಬೇಕು ಹಾರಿಸಿ ಬಿಟ್ಟೆ ಅಂದ್ರ ನಾ ಇಲ್ಲಿ ಹಿಂಗ ಹೋಗುದಾಕೈತಿನ.
ತಮ್ಮ, ಮದಿ ಮದಿ ಅಂತ ಯಾಕೆ ಬಡ್ಕೊಳತ್ತದಿ? ನಿನ್ಗ ಕೊಡ್ಬೇಕಂತ ಇಟ್ಕೊಂಡೇನಿಕಿನ.
ನೀರೇ ಕೊಡ್ತನತಿ, ನಿನ್ನ ಮಗಳರೇ ನನ್ನ ಮದ್ವಿ ಮಾಡ್ಕೊಳ್ಳೋದು ಅಲ್ಲಿ ತಾಳ. ನಾ ಹೆಂಗ ಮಾಡ್ಲಿ ಹಿಂಗಾದ್ರ ಅದಕ್ಕಾಗಿ ನೀನ್ ಕೇಳಾಕತ್ತೇನಿ.
ತಮ್ಮ, ಬಿಸಿಲಾಗ ಮೊಸರ ಹುಳಿ ಆಕೈತಿ. ನಾ ಇನ್ನ ಅಲ್ಲಿ ಮುಂದಿನ ಮನಿಗ್ ಹೋಗಿ ಮಾರ್ಕೊಂಡ್ ಬರ್ತನು, ಮನಿಗ್ ಬಾ ಮಾತಾಡ್ನ ಅಲ್ಲೇ.
ಏವ ಅತ್ತಿ, ನಿಂದ್ರಿಲ್ಲಿ ನೋಡಿಲ್ಲಿ, ಇವತ್ತು ಹೋಗ್ನಿ ಮನೆಗೆ ಬರ್ತೇನೆ. ಮನೆಗೆ ಬಂದ ತೀರ್ಮಾನ ಮಾಡೇ ಹೋಗ್ಕನ, ಹಂಗ ಹೋಗಂಗಿಲ್ಲಿಂದ.
ಮೊಸರ್ರಿ ಮೊಸರ, ಮೊಸರು ಬೇಕನ್ರಿ ಮೊಸರ?
ಓ ಮೊಸರ ಸಿಗವ ಬಾಯ್ಲಿ.
ಮೊಸರು ತಗೋತೇನೆ ಅಪ್ಪ.
ಮತ್ತೆ ಒದರಿದಿ ಅದಕ್ಕೆ?
ತಗೋರಪ್ಪ ಹಂಗ ತಮ್ಮ, ನನ್ನ ಮೊಸರ ಗಟ್ಟಿ ಕಲ್ಲ ಐತಿ, ತಿಂದ್ರ ಬಾಯಾಗಿನ ಹೊಲಸ ಹೊಕ್ಕೈತಿ ನೋಡ್ತಮ್ಮ.
ಏನ ಹೊತ್ಕೊಂಡನ ಹೇಳ್ತಿರೋ ತಳಗದ ಇಡ್ತಿರೋ?
ತಗೋ ಯಪ್ಪ ತಮ್ಮ, ಇಳಿಸ್ತಾನ.
ತೆಗಿರ್ಲಿ ಬೆಲೆನ ಅರ್ಬಿ.
ತೆಗಿಲ ಯಪ್ಪ ತಮ್ಮ. ತಗೋ ಯಪ್ಪ, ಗಟ್ಟಿ ಕಲ್ಲ ಐತಿ ನೋಡ್ ನನ್ನ ಮೊಸರ್ದ. ಚಾದ ಮೊಸರು ತಂದೇನ್ ತಮ್ಮ, ತಗೋ.
ಇದು ಗಟ್ಟಿ ಕಲ್ಲು ಮೊಸರ?
ಹೂನ ಯಪ್ಪ.
ಏ ಯವ್ವ, ಹಾಲ ಮೇಲಿನ ಕೈ ತೊಳ್ಕೊಂಡಿದ್ ತಿಳಿ ನೀರಾಗ್ಯಾವ, ಮುಸ್ರಿ ನೀರ್ ಅಂತ ಮೊಸರು ತಂದ ಗಟ್ಟಿ ಕಲ್ಲೈತಿ. ಯವ್ವ, ಎಂದ್ ತೊಳೆದಿ? ನಿನ್ನ ಗಡಿಗೆ ಗಬ್ಬ ನಾರಾಕತೈತ್ಲ. ಬರೇ ಮೂಸ್ ನೋಡ್ರ ವಾಕರಿಕೆ ಕತ್ತೀನಿ, ಅದನ್ನ ತಿಂದ್ರೆ ಹೆಂಗ? ಎಂತ ಕೆಲವು ಮೊಸರು ತಂದದಿ?
ಯಪ್ಪ, ಎದಕ್ಕೆ ಗಡಿಗೆ ಮೂಸಿ ನೋಡಾಕತ್ತೇದಿ? ಏನಾಗೈತಿ ಅದಕ್ಕ?
ನಿನ್ನ ಗಡಿಗೆ ಗಬ್ಬ ನಾರಾಕತೈತಿ, ಎಂದ ತೊಳೆದಿಲ್ಲ ಇದಕ್ಕೆ ಒಳಗ್ ಕೈ ಹಾಕಿ?
ಗಡಿಗ್ಯಾಗ ಕೈ ಹಾಕಿ ಸ್ವಚ್ಛ ಹೆಂಗ ತೊಳೆದ ತರ್ತನ್ ತಮ್ಮ.
ಇಂಥ ಹೊಲಸು ಮೊಸರು ತಂದ್ ರೊಕ್ಕದ ಆಶೆಕ್ಕಾಗಿ ಬಡವ್ರ ಮಕ್ಕಳಿಗೆ ತಿನ್ಸಾಕತ್ತೇನ? ಮೊದಲೇ ಈಗ ಸಾಂಕ್ರಾಮಿಕ ರೋಗ ಬಂದಾವ, ಸ್ವಚ್ಛನ ಪದಾರ್ಥ ತಿನ್ಬೇಕು, ನೀರ್ ಸ್ವಚ್ಛ ಹಂಗ ಕುಡಿಬೇಕು ಅಂತ ಹೇಳಿ. ಇಂಥ ಹೊಲಸು ಮೊಸರು ನಮ್ಮ ಊರಾಗ ಮಾಡ್ದಿ ಅಂದ್ರ ಕಂಪ್ಲೀಟ್ ಕೊಟ್ಟು ಒಳಗ ಹಾಕಿಸ್ತೇನ. ತಗೋ ನಿನ್ ಗಡಿಗೆ. ಇದ ಒಮ್ಮೆ ಬಂದಿ ನಮ್ಮ ಓಣ್ಯಾಗ ಮೊಸರು ತಗೊಂಡು, ಇನ್ನೊಮ್ಮೆ ಬಂದಿ ಅದ್ರ ಪರಿಣಾಮ ಬೇರೆ ಆಕೈತಿ. ನೀನು ಹೋಗಂಗಿಲ್ಲ ಮನಿಗೆ, ನಿನ್ನ ಗಡಿಗೆ ಹೋಗಂಗಿಲ್ಲ.
ತಗೋತಿದ್ರ ತಗೋ, ತಗೋದ್ರ ಬೇಡ, ಹೆಚ್ಚ ಮಾತಾಡಿ ನನಗ.
ಅಲ್ಲ, ನಾ ತಗೋಲಿಕ್ಕೆ ಏನಾತ? ನಮ್ಮ ಊರಾಗಿಂತ ಮೊಸರು ಮಾರಾಕ್ ಹೋಗಬೇಡ. ಇದ ಒಮ್ಮೆ ನಮ್ಮ ಓಣ್ಯಾಗ ಮೊಸರು ತಗೊಂಡು ಬಂದಿ, ಇನ್ನೊಮ್ಮೆ ನಿನ್ನ ಗಡಿಗೆ ನನ್ನ ಕಣ್ಣಿಗೆ ಕಾಣ್ತು ಬ್ಯಾರೇನ ಆಕೈತಿ. ಹುಡುಗರಿಗೆ ಮೊದ್ಲೇ ಜಡ್ಡ ಬರಾಕೈತಿ. ನಡಿ, ಯಾವ ತಂದಾಳೇನೋ ಕೆಲವು ನೀರಿನಂತ ಮೊಸರ ರೊಕ್ಕದ ಆಸೆಕಾಗಿ.
ಏನ್ ತಿಂದಿಲ್ಲ ಯಪ್ಪ ಮೊಸರ? ಯಾರಿಗಾರ ಕಲಿಸಿ ನನ್ ಮೊಸರು ತಿಂದಾರ ಎಲ್ಲ ನೆನಸ್ತಾರ.
ಬೆಕ್ಕ ಹಾಕೊಂಡಾರಂತ ಮೊಸರು ತಂದಾಳು, ಮತ್ತೆ ಎಟ್ಟ ಮಾತಾಡಕತ್ಯಾಳ. ಇನ್ನೊಮ್ಮೆ ಎಲ್ಲಾರ ನಮ್ಮ ಓಣ್ಯಾಗ ಬಂದಿದ್ರ ನೋಡು.
ಅತ್ತಿ, ಅತ್ತಿ.
ಯಾರ್ರಿ? ನಮ್ಮವ್ವ ಮನ್ಯಾಗ ಇಲ್ರಿ.
ನಿಮ್ಮ ಅವ್ವ ಇರ್ಲಿಕ್ಕಂದ್ರ ಏನಾತ? ನೀ ಎದಿಲ್ಲ ಯಾಕ? ನಿಮ್ಮ ಅವ್ವ ಮದ್ವಿ ಸುದ್ದಿ ಹೇಳಿಲ್ಲ ನಿನಗ?
ಯಾರ್ ಮದ್ವಿ ರೀ? ನಮ್ಮವ್ವ ನನಗೇನ್ ಹೇಳಿಲ್ರಿ.
ನಂದು ನಿಂದು ಮದ್ವಿ ಸುದ್ದಿ ಹೇಳೇ ಇಲ್ಲನ?
ಆ, ಏನಂದಿ? ನಂದು ನಿಂದು ಮದ್ವಿ? ನಾನ್ ನಿನ್ ಮದ್ವಿ ಆಗ್ಬೇಕನ? ಸುಮ್ಮ ಸರಳ ಬಂದ್ ದಾರಿ ಹಿಡ್ದು ಹೊಳ್ಳಿ ಹೋಗ್ತೀಯೋ ಏನ್ ಕಸಬರಿಗೆ ತಗೋ ಅಂತ ಹುಚ್ಚರನ ಹಾಟೆ, ಹೊಳೆ ಹುಚ್ಚರನ ಹಾಟೆ. ಮದ್ವಿ ಆತ ಮದ್ವಿ.
ನಿಮ್ಮ ಅವ್ವ ನನಗ ಕೊಡ್ತನಂತ ಹೇಳಿಕೆರಿಂದ ಗೋರ್ಮಾಳ ಏಕ್ಸಾರ ಮಾಡಿಸ್ಕೊಂಡಾಳ. ಮತ್ತ ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ ಇಸ್ಕೊಂಡಾಳ. ನೀ ನೋಡ್ರೆ ಕಿಸುಬಾಯಿ, ಹಳೆ ಕಿಸುಬಾಯಿ ಐತಿ ಅಲ್ಲ ನನಗ ನೀ. ಹಾ.
ತಿಂಗಳ 2000 ರೂಪಾಯಿ ಕೊಟ್ಟಿ, ತಿಂಗಳ 2000 ರೂಪಾಯಿ ಕೊಡಾಕ ನಿಂದೇನ್ ಸಿದ್ದರಾಮಯ್ಯನ ಸರ್ಕಾರನ? ಯಾವಾಗ ಕೈಯಾಗ ಕೊಟ್ಟಿಲ್ಲ 2000 ರೂಪಾಯಿ? ಆಕಿನ ಮದ್ವೆ ಆಗೋಗ ಹೋಗ.
ಏನಂದಿ? ತಿಂಗಳ ಹಿಂಡಿ ಕಣ್ಣಿಗೆ ತಿಳಿ 2000 ರೂಪಾಯಿ ಇಸ್ಕೊತಾಳ ನಿಮ್ಮವ್ವ. ಮತ್ತ ನೀ ನೋಡಂತ್ಲಿ ಯಾರು ಕೊಟ್ಟದಿ ಅವ್ರನ್ನ ಮದುವೆ ಆಗೋಗತ್ ಹೇಳ್ತಿ. ಯಾಕೆ ನನ್ನ ಮ್ಯಾಲ ಮನಸ್ಸಿಲ್ಲ ನಿಂದ?
ಎಮ್ಮಿ ಹಿಂಡಿ ಕಣಿಗ್ ರೊಕ್ಕ ಕೊಟ್ರ ಎಮ್ಮಿ ಕೊಳ್ಳಿಗ್ ತಾಳಿ ಕಟ್ಟೋಗ ಮುಡ್ದಾರ ಹಳೆ ಮುಡ್ದಾರ.
ಏನು ಬಾಯ್ ನಿಂದು ಬಾಯ್, ಏನು ಬಚ್ಚಲು ಕುಣಿಯೋ ಅದ. ಏನೋ ಆಗ್ಲಿ, ನಿಮ್ಮವ್ವ ಬರ್ತಕ ಇಲ್ಲೇ ಕಟ್ಟಿಗೆನ ಕುಂಡಿರ್ತಾನ, ಬರ್ಲಾಕಿ ಬಂದಿಂದ ನ್ಯಾಯ ಮಾಡಿ ಬರಬರಿ ನನ್ನ ಮದುವೆ ಹಾಕಿಲ್ಲ ಅಂತ ಕೇಳ್ತಾನ ನಾನು ನಿನ್ನ.
ಇಲ್ಲೇ ಕುಂದಿರ್ತೀನಿ, ನಮ್ಮವ್ವ ಬರ್ತಾನ. ಆ ನಮ್ಮವ್ವ ಬಂದಿಂದ ಹೋಗ್ತೇನೆ ನಿದ. ನೀ ಹಂಗ ಬಾಯಿ ಮತ್ತಲೆ ಹೇಳ್ರೆ ಕೇಳಂಗಿಲ್ಲ ಗಪ್ಪ ಜೋಕುಮಾರ. ಒಳಗ್ ಹೋಗಿ ನಿನ್ನ ಪೂಜೆನ ಮಾಡ್ತಾನ ಕಸಬರ್ಗಿಲೆ.
ಪೂಜೆ ಮಾಡ್ತಿ?
ಕಸಬರ್ಗಿಲೆ ಪೂಜೆ ಮಾಡ್ತಾನ.
ಪೂಜೆ ಮಾಡೋದಾದ್ರ ಬಹಳ ಚಲೋ ಆತಿದ. ಕಟ್ಟಿಗೆ ಕಮ್ಮಗ ಕುಂಡಿರ್ತಾನ, ಗಳ್ಳ ಗಂಟೆ ತಂದು ದೂಪರ್ತಿ ತಂದು ಪೂಜೆ ಮಾಡಕ್ಕಿತ್ತ. ನಡಿ ಹೋಗ್ತಾರೋ.
ಗಳ ಗಂಟಿ ಧೂಪಾರ್ತಿ.
ಹೌದು ಮತ್ತ.
ಏನ್ ಮೂರು ಬಿಟ್ಟು ನಿಂತಿ ಲಜ್ಜಿಗಡಿ, ಹಳೆ ಲಜ್ಜಿಗಡಿ.
ಮತ್ತ ಪೂಜೆ
ಪೂಜೆ ನಿನ್ಯಾಕ ಪೂಜೆ ಮಾಡ್ಲು ಜೋಕುಮಾರ ಬಾಡಿ? ಆ ನಿನ್ನ ಕಸಬರ್ಗಿಲ ಪೂಜೆ ಮಾಡ್ತಾನ ಗಪ್ಪ, ನಿನ್ನ ತರ್ತನ ಕಸಬರ್ಗಿ.
ಕಸುಬರಿಗೆ ಪೂಜೆ ಮಾಡ್ತಾಳತಿಕಿ ಪೂಜೆ. ಇವ್ರವ್ ಒಂಥರ ಮಾತಾಡ್ತಾಳು, ಈಕಿ ಒಂಥರ ಮಾತಾಡ್ತಾಳ. ನೋಡ್ನು ಪೂಜೆ ಮಾಡ್ತಾಳ್ತ ಮಾಡ್ಲಿಕ್ಕಿನ್ನ. ಏ ಅತ್ತಿ, ಯಾಕೆ ಹಂಗ್ಯಾಕ್ ಹೊಂಟಿ?
ಯಪ್ಪ ತಮ್ಮ, ಎದಕ್ ಇಲ್ಗಪ್ಪ, ಇನ್ನೊಂದಿಟ್ಟ ಮೊಸರತಿ ಮಾರ್ಕೊಂಡ್ ಬರ್ತಾನ, ಕುಂಡ್ರಿ ಇಲ್ಲೇ.
ಇಲ್ಲಿ ಬೆಂಕಿ ಹತ್ತಿ ಉರಿಯಾಕ ಹತ್ತೈತೆ, ಈಕಿ ಮೊಸರು ಮಾರ್ಕೊಂಡ್ ಬರ್ತಾಳತ್ತ. ಮೊದಲು ಬಾ ಇಲ್ಲ, ಮೊಸರು ಬುಟ್ಟಿ ಇಡ್ಬಾ ಇಲ್ಲಿ.
ಏ ತಮ್ಮ, ಒಂದ್ ಈಟ ಆತಿ ಮಾರ್ಕೊಂಡ್ ಬರ್ತಾನ, ಕುಂಡ್ರಾಟ.
ಏ ದೌಳಕಿನ ಬಾ ಇಲ್ಲಿ ಮೊದಲು. ಮೊಸರತ್ ಮೊಸರು ಇಕ್ಕಿದ ಎಟ್ಟ ಮಾರ್ಯಾಳ ಮೊಸರ, ಸುಳ ಮೊಸರು ಹೊಂಟಾಳ ಓಡಿಕೆರಿಂದ.
ಇನ್ನೊಂದ್ ಎರಡ್ ಕಪ್ ಇತ್ಲ, ಎದಕ್ ಅದನ್ನ ಓದ್ ಕುಕ್ಕರ್ಸಿದಿ?
ತಿನ್ನಕಿತ್ತ ಬಾ ಅದು ನೀನ.
ಎದಕ್ BP ಏರ್ಸ್ಕೊಂಡದಿ?
BP ಏರ್ಸ್ಕೋದ್ ಏನ್ ಮಾಡ್ತಾರ? ನಿನ್ನ ಮಗಳು ನೋಡ್ರ ನನ್ನ ಕಸಬರ್ಗಿ ಬೇಬರ್ಸಿ ಕಿಸ್ಬಾಯಿ ಅಂತ ಹೇಳಿ ಬೇಯಾಕತ್ತಾಳ. ಇನ್ನ ಕಸಬರ್ಗಿ ತಂದ ಪೂಜೆ ಮಾಡಕ್ಕಿದಾಳತ್ತ ನಿನ್ನ ಮಗಳು ನನ್ನ.
ಹಂಗ ಬಿಟ್ಟಾನೆ ನೀನ ಕಸಬರ್ಗಿಲ ಪೂಜೆ ಮಾಡ್ತಾನ ನೀನ. ಆ ಮದ್ವೆ ಆಕಾರತ ಮದ್ವಿ ಸೂರ್ ಹಳೆ ಸೂರ ಮದ್ವೆ ಆಗ ಇವ ಬೇರೆ ಎಲ್ಲಿ ಹೆಣ್ ಸಿಗ್ಲಿಲ್ಲ ನಿನಗ? ಆ ಏವ ಕರೆ ಹೇಳ, ಮದ್ವಿ ಮಾಡ್ತನತ ಎಗ್ಸಾರ ಬೋರ್ಮಾಳ ಮಾಡ್ಸ್ಕೊಂಡೇತ ಅವ್ನ ಕೈಲೆ. ಅದು ಅಲ್ದ ತಿಂಗಳ 2000 ರೂಪಾಯಿ ಇಸ್ಕೊಂಡೇತ. ಆ ಯಾರ್ ಕೊಟ್ಟು ಮದ್ವಿ ಮಾಡಕಿನಿ?
ಏ ಅತ್ತಿ ನೋಡ, ಕಸಬರ್ಗಿ ತಗೊಂಡ್ ಹೆಂಗ್ ಕಾವ್ರ ಬಾವ್ರ ಆಗಿ ಬಂದ್ ನಿಂತಾಳ, ಬಡ್ದು ಗಿಡದಾಳ ಎಲ್ಲಾರ ಮೊದಲು ಹೇಗಿಗೆ.
ಆ ಹೇಳ್ತಾನ ಸುಮ್ಮೀರ್. ಯವ್ವ ತಂಗಿ, ಓಣ್ಯಾಗ ನಿಂತ ಗಲ ಗಲ ಬಾಯ್ ಮಾಡ್ಬೇಡ, ನಡಿ ಒಳಗ್ ಹೇಳ್ತಾನ ನಡಿ.
ಹ್ಞೂ ಮತ್ತ.
ಏನ್ ಒಳಗ್ ನಡಿತಾರು?
ನಡಿ, ಕಸಬಾರಿಗೆ ಹೋಗಿ ಅದನ್ನ. ಏನ್ ನಿಂತಾಳ ಗಲ ಗಲ ಬಾಗಲ್ದಾಗ.
ಹೇಳುವ ಏನಾತು?
ತಂಗಿ, ಅವ ಕೊಟ್ಟದ ಕರೆ ಐತಿ.
ಏನ್ ಕೊಟ್ಟಾನ?
ಹೇಳುದಾರ ಕೇಳ ಒಂದಿಟ.
ಹಾ ಹೇಳ.
ನೋಡ, ನಿಮ್ಮ ಅಪ್ಪ ಸತ್ತಾಗ ನನಗ್ ಬಡತನ ಬಾಳ ಇತ್ತ.
ಹಾ
ಬೋರ್ಮಾಳ ಎಗ್ಸಾರ ತಿಂಗಳ 2000 ರೂಪಾಯಿ ಕೊಟ್ಟ ನಾವ್ ನನಗ.
ಕೊಟ್ಟಾನ.
ಕೊಟ್ಟಾನು ಅದನ್ನು ಯಾಕಂತ ಹೇಳ, ನಾನ್ ನಿನ್ ಹೆಣ್ಣು ಕೊಡ್ತಾನ ಕೊಟ್ಟಾನ ಮತ್ತವ.
ಇಸ್ಕೊಂಡಿ ಅದಕ್ಕ ಮಣಿತಾನ ಬಂದಾನವ. ನನ್ನ ಮದ್ವೆ ಆಕೆ ಇಲ್ಲ ಅಂತ ಹೇಳಿ ನಾನು ಡೈರೆಕ್ಟ್ ಕೇಳಾಕತ್ತೆ ನಾವು. ಆ ಎಗ್ಸಾರ್ ಕೊಟ್ಟನಿ, ಬೋರ್ಮಾಳ್ ಕೊಟ್ಟನಿ, ತಿಂಗಳ 2000 ರೂಪಾಯಿ ಕೊಟ್ಟನಿ ಅಂತ ಹೇಳ್ತಾನ ಮುಡ್ದಾರ, ಹಳೆ ಮುಡ್ದಾರ. ನಾ ಮದ್ವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ಹಾ, ನೀ ಏನ ಕಿಸ್ಕೊ ಅವ್ನ ಕೈಲೆ, ಬಡತನಾರ ಬರ್ಲಿ ಸಿರ್ತಾನಾರ ಬರ್ಲಿ, ನನಗೇನು ಗೊತ್ತಿಲ್ಲವ್ವ. ನಾ ಮದ್ವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ ನೋಡ್, ಆಗಂಗಿಲ್ಲ.
ಮದುವೆ ಆಗಂಗಿಲ್ಲ. ಅವ್ ಕೊಟ್ಟದೆಲ್ಲ ಕೊಡ ಅಂತಂದ್ರ ಎಲ್ಲಿಂದ ಕೊಡ್ಬೇಕನ?
ಯವ್ವ, ನನ್ನ ಕೇಳಿಸ್ಕೊಂಡಿಲ್ಲ ನೀ ರೊಕ್ಕ ರೂಪಾಯಿ, ನನ್ಗೇನು ಗೊತ್ತಿಲ್ಲ. ಹ್ಮ್, ಸಣ್ಣಾಗಿದ್ದಾಗ ಮಾತು ಕೊಡ್ಲಿ, ದೊಡ್ಡಾರದಿಂದ ಮಾತು ಕೊಡ್ಲಿ, ನನ್ಗೇನು ಗೊತ್ತಿಲ್ಲ ನೋಡ್ವಾ. ನಾ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ.
ಹಂಗಾರ ನೀ ಏನ್ ಆಗಂಗಿಲ್ಲ ಅವನ.
ಇಲ್ಲ.
ಈಗ ನನ್ನ ಮಂದ್ಯಾ ಮಕ್ಕಳದಾಗ ಒಬ್ರು ಕಳಿಬೇಡ, ನಾ ಎಲ್ಲಾರ ಬಾವಿ ಬಿದ್ದು ಸಾತ್ ಹೋಗ್ಕನ.
ಏ ಯವ್ವ, ಬಾಯ್ಲಿ ಬಾಯ್ಲಿ ಕುಂದ್ರಿ.
ಯಾಕ ಎದಕ್ ಹೋದ್ರತ್ತದಿ ಹೇಳ ಏನ?
ಹಂಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ.
ಹಾ,
ಯವ್ವ, ನೀ ಬಾಯಿ ಬೀಳುದು ಸಾಯ್ದು ತಲ್ಯಾನ್ ತೆಗದ್ ಹಾಕದನ್ನ. ಅವ್ನ್ ಕರ್ಕೊಂಬಂದ ಇಲ್ಲಿ ಕುಣಸ.
ಅವನ್ ಕರ್ಕೊಂಡ್ ಬರ್ತಾನ ಮದ್ವೆ ಆಕ್ಯಾನ?
ನೀ ಮೊದಲ ಕರ್ಕೊಂಡರ ಬಾ, ಮುಂದಿಂದ ಮಾತಾಡಬೇಡ, ಒಟ್ಟು ಮುಂದ ಓಡ್ತಾಳ.
ಹಾ, ಕರ್ಕೊಂಡ್ ಬರ್ತಾನ ಗಪ್ಪ ಹಂಗಾರ. ಯಪ್ಪ ತಮ್ಮ ಬಾ ಒಳಗ ಬಾ.
ಮದ್ವಿ ಹಾಕಾಳನ?
ಹ್ಞೂ ಅಕ್ಕನಂದಾಳ ಬಾ.
ಹಾಕನಂದಾಳು.
ಹಾ,
ಅತ್ತಿ ಅಂದ್ರ ನೀವ್ನಂತ ಆತಿರ್ಬೇಕು ನೋಡ್ ನನಗ ಬರಬರಿ.
ಮತ್ ಎಟ್ಟಕ್ಕೆ ತಲೆಯಾಗ ನಿಲ್ಸಿನಿ ಅಪ್ಪ ನಿನ್ನ ರಸಿಂದ. ಬಾ ಒಳಗ
ನಡು ಹಂಗಾರ.
ಬಾ ಯಪ್ಪ ತಮ್ಮ, ಕುಂಡ್ರಪ್ಪ.
ಅತ್ತಿ ಕುಂಡ್ರಲ್ಲ, ಮತ್ತ ಮದ್ವಿಗೆ ಸಜ್ಜು ಮಾಡ್ಬೇಕಾದ್ರ ಊದವ್ರನ್ನ ಬಾರ್ಸವ್ರನ್ನ ಮುಂದ ಹಂದ್ರ ಹಾಕಾಕ ಎಲ್ಲರಿಗೂ ಇದನ್ನ ಮಾಡಾಕ ಪೆಂಡಲ್ ಸೆಟ್ ಅದು ಎಲ್ಲ ಫೋನ್ ಮಾಡಿ ಹೇಳೇನ?
ಹ್ಞೂ ಹೇಳಪ್ಪ ತಮ್ಮ. ಹ್ಞೂ ಹ್ಞೂ ಹೇಳಕಪ್ಪ.
ಹೇಳಿ.
ಮತ್ ಮದ್ವಿನ ಆಗಾಕತೈತ ಮತ್ ಹೇಳ.
ಹಾಂ, ಭಾಳ ಚಲೋ ಆತು. ಹೇಳ್ತೀನಿ, ಫೋನ್ ಹಚ್ಚಿ ಎಲ್ಲ ಹೇಳ್ಬಿಡ್ತೀನಿ.
ಹ್ಞೂ ಹೇಳ ನಿಮ್ ದೋಸ್ತರಿಗೆ ಅದು ಹೇಳ ಎಲ್ಲಾರ್ಗಿ.
ಏ ಎಲ್ಲರಿಗೂ ಹೇಳ್ತೀನಿ ಹಂಗಾದ್ರೆ.
ಹ್ಮ್
ಹ್ಞೂ.
ಯವ್ವ,
ಹ್ಞೂ ಬಾ ತಂಗಿ.
ಏನೇನಾತವ?
ಏನೇನ್ ಆಕತಿ? ಎಲ್ಲ ಬರೋಬರಿ ಆಗೈತ್ಲೆ.
ಬರೋಬ್ಬರಿ ಆಗೈತಿ.
ಹಾ,
ಯವ್ವ, ನಾ ಹೇಳ್ದಂಗ ಕೇಳ್ತಾರಲ್ಲ, ಕೇಳ ಮತ್ ಈಗ.
ಹೆಂಗ ತಮ್ಮ ಕೇಳ್ದಂಗ ಕೇಳ್ತಿಲ್ಲ?
ಏ ಅತ್ತಿ ಕೇಳ್ತನಲ್ಲ, ಆಕಿ ಕುಂಡ್ರಂದ್ರ ಕುಂಡಿರ್ತನು, ಹೇಳಂದ್ರ ಹೇಳ್ತನು, ಆಕಿ ಏನ್ ಹೇಳ್ತಾಳ ಎಲ್ಲ ಕೇಳ್ತನ, ಆತಿಲ್ಲ?
ಆತ ತಂಗಿ ನೀ ಹೇಳ್ದಂಗ ಕೇಳ್ತಾನತ್ತ.
ಯವ್ವ, ಮೊದಲ ಅವಂಗ 10 ನಿಮಿಷ ಕಣ್ ಮುಚ್ಕೊಂಡ್ ಕುಂದ್ರಾನ. ನಾ ಮುಟ್ರು ಕಣ್ ತೆರ್ದ್ ನೋಡ್ಬಾರ್ದ, ನನ್ ಜೋಡಿ ಮಾತಾಡ್ಬಾರ್ದ. ಹಾ, 10 ನಿಮಿಷ ಕಣ್ ಮುಚ್ಕೊಂಡ್ ಕುಂದ್ರಬೇಕ.
ತಮ್ಮ ನನ್ನ ಮಗಳು ಹಂಗ ಹೇಳಾಕತ್ತಾಳು ಕೇಳ.
ಅತ್ತಿ ಇಟ್ಟು ಹೇಳ್ಯಾಳಂದ್ರ 10 ನಿಮಿಷ ಯಾಕ, 10 ತಾಸಾದ್ರೂ ಕುಂಡಿರ್ತನ ನಾ ಬೇಕಾದಂಗ.
ಹ್ಮ್ ಆತಳವ ನೀ ಹೇಳ್ದಂಗ ಕೇಳ್ತಾನತ್ತ.
ಈ ಕಣ್ ಮುಚ್ಕೊಂಡ್ ಕುಂದ್ರಾನ ಮೊದಲ.
ತಮ್ಮ 10 ನಿಮಿಷ ಕಣ್ಣು ಮುಚ್ಚ.
ಅತ್ತಿ ಕಣ್ಣು ಯಾಕೆ ಮುಚ್ಚೋದು ಬೇಕಾಗೈತಿ? ನೀನ ಕಟ್ಟಿ ಬಿಡ ಕಣ್ಣಿಗೆ ಟಾವೆಲ್ಲ ತಗೋ ಹೇಳಿ ಕಟ್.
ಹಂಗಾರ.
ಅದಕ್ಕೇನೈತಿ ಈಗ ಬರಾಬರಿ ಆತಿಲ್ಲ?
ಹಾ ಬರೋಬರಿ ಆಗೈತಿ.
ಹ್ಮ್.
ಒಟ್ಟ ಗಂಭೀರ ಹಂಗ ಚಂದ ಹಂಗ್ ಸೆಟ್ಟದ.
ಯಾಕೋಲ್ ಹಿಂಗ್ ಕುಂಡ್ರಲ, ಏನ್ ಹಿಂಗ್ ಕುಂಡ್ರಲ, ಏನ್ ಹಿಂಗ್ ಕುಂಡ್ರಲು?
ಏ ಬೇಬಸಿ ತಳ ಚಕ ಮಕ್ಳು ಹಾಕೊಂಡ್ರಿ.
ಹಾ, ಚಕ್ಕ ಮಕ್ಕಳು ಹಾಕೊಂಡ.
ಹಾ ಹಾ ಕುಂಡ್ರು ನೋಡಟ್ಟ.
ಹಾ ಆತಳ.
ಏಯ್ ಇದೇನ?
ಕಣ್ಣು ಕಟ್ಕೊಂಡ್ ಕೂತಾರಲ್ಲ,
ಹ್ಞೂನವ್ವ, ಹೇಳ್ದಂಗ ಕೇಳತೈತಿ.
ಕಣ್ಣು ಕಟ್ಕೊಂಡಾರ್ವ.
ವಾಸಿ ಕಟ್ಟಾಕ ಹತ್ತಿರನ?
ಹ್ಞೂ, ಬಾಸಿ ಕಟ್ಟತ್ತಾರ ಸುಮ್ ಕುಂದ್ರ.
ಹಾ, ಬಾಸಿನ ಕಾಯಿ ಟೆರ್ಸನ ಹಚ್ಚಿ
ಹಾ,
ನಿಂದು ಮದ್ವಿ ಅತ್ತ ಮದ್ವಿ ಓಡ್ ಬಂದ. ನನಗೂ ನಿನಗೂ ಮದ್ವಿ ಯಾಕತ್ತಿ ಮದ್ವಿ.
ಬಾರತ್ತ, ನಂದು ಒಂದ್ ಆಸೆ ತೀರ್ತ.
ಕೈಯಾಗ ಕೈ ಕೊಡುದನ?
ಗಪ್ಪರ ಗಪ್ಪಲ, ಕಂಕಣ ಕಟ್ಟಾಕತ್ತಾರ ಕೈಯಾಗ.
ಹಾ, ಹೌದು ಹೌದು.
ಜೋಡಿಸ್ಕೊಂಡ್ ಕುಂದ್ರಿ ಕಾಲ್ ಎಡ್ಡು. ಹಾ ಅಣ್ಣ ಆಶೀರ್ವಾದ ಮಾಡಣ್ಣ.
ಹಾ ಅಣ್ಣ, ಹಾ ಕೊಂದ್ರು ನಿಮ್ಮ ಅವನು ಕೊಂದ್ರಿ. ನನ್ನ ಕಣ್ಣು ಕಟ್ಟಿ ಪೂರ ನನ್ನ ಮನಿ ಮಸೂತಿ ಮಾಡಿ ಕೊಂದ್ ಹೋಗುದ್ರಿ ಅಲ್ಲ ನನ್ನ.
ಅಣ್ಣ
ಅಣ್ಣ ಅಂದ್ ಬಿಟ್ರಿ ಅಲ್ಲೋ ಯಪ್ಪ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನೀನಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ ಯಪ್ಪ ದೇವ್ರ ಭಗವಂತ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ ದೇವ್ರ. ಚಲೋ ಮಾಡಿಟ್ರು ಯಪ್ಪ, ಕಣ್ಣು ಮುಚ್ಚಿಸಿ ನಾನು ಚಲೋ ಮಾಡಿಟ್ರಿಲ್ಲ.
ಇಂದಿನಿಂದ ನೀನು ನನ್ನ ಅಣ್ಣ, ನಾನು ನಿನ್ನ ತಂಗಿಯಾಗಿ ರಾಖಿ ಕಟ್ಟಿದ್ದೇನೆ. ಅದಕ್ಕೆ ನನಗೇನ್ ಕೊಡ್ತೀಯ ಅಣ್ಣ?
ತಂಗಿ, ಇನ್ಕತಕ ನಿಮ್ಮ ಅವ್ಗೆ 2000 ಬೇಡಿದಂಗ ಲೆಕ್ಕ ಕೊಟ್ಟು ಗೋರ್ಮಾಳ ಎಲ್ಲ ಮಾಡ್ಸಿಲ್ಲ, ಅದೆಲ್ಲ ನಿಂದವ ಇನ್ ಮೇಲೊತ್ತ.
ಹಾ ಹಾ
ಹ್ಞೂ ಹೌದುವ, ಎಲ್ಲ ನಿಂಬುದ ಇನ್.
ಹೌದ್ ನೋಡ್ ನನ್ನ ಮಗನ, ಹುಟ್ರ ಹುಟ್ಟಬೇಕು ನಾನು ಹೊಟ್ಟಿಲೆ.
ಅವ್ವ ಅಲ್ಲಿವ್ವ, ನನ್ನ ಪಾಲಿಗೆ ದೆವ್ವ ಅದಲ್ವ ನೀನು, ದೆವ್ವ.
ಹಾ ಅಣ್ಣ ಊಟ ಮಾಡ್ಕೊಂಡ್ ಹೋಗಕ್ಕೆ ಬಾ ಅಣ್ಣ.
ಅಯ್ಯೋ ಯವ್ವ,
ಅಣ್ಣ ಅಣ್ಣ ಬಾ ಅಣ್ಣ, ರಾಖಿ ಕಟ್ಟೇನ್ ಊಟ ಮಾಡ್ಕೊಂಡ್ ಹೋಗಕ್ಕೆ ಬಾ ಅಣ್ಣ.
ಬಾರಪ್ಪ ತಮ್ಮ.
ಯಾರು ಯಾರೋ ಗೀಚಿ ಹೋದ ಹಾಳ ಈ ಹನಿಯ ಬರಹ.
ಹಾ, ನನ್ನ ಜೀವನದಾಗ ಹೆಣ್ಣು ಅಂಬುದನ್ನ ಬೇಡಿ ಬಂದಿಲ್ಲ ಅಂಬಲ್ ಅನ್ಸಾಕತೈತಿ ಅಪ್ಪ. ಇವ್ ನೋವು ನಾಕಿ ನೋವು ಏನ್ ನನ್ನ ಹನಿಬಾರ. ಏ
ಯಾಕೋ?
ಹಾ,
ಯಾಕೆ ಹಿಂಗೆ ಕಳ್ಕೊತ ಹೊಂಟಿ?
ನನಗ ಅಳಂಗ ಆಗೈತಿಪ್ಪ, ಅಳಾಕತ್ತೇನಿ. ನಿನಗೇನಾಗೈತಿ? ಏನಾತು? ಯಾಕ?
ಅಲ್ಲೋ, ಯಾವತ್ತು ಹುಲಿ ಹಂಗ ನಕ್ಕೋತ ಹೋಗವ, ಇವತ್ತು ಕಣ್ಣೀರ್ ಹಾಕೋತ ಹೊಂಟಿಲ್ಲ ಯಾಕೆ? ಹನಿ ಮೇಲೆ ನಾಮ ಹೊಡೆದಿ. ಯಾ ತಂಗಿ ಕಟ್ಟಿಲ್ ರಾಖಿ?
ಕಟ್ಟಿ ಹೋದಳಪ್ಪ ತಂಗೊಬ್ಬ, ಕಟ್ಟಿ ಹೋದಳು. ಕಟ್ಟೆ ಹಿಂಗ ಅಳುದಾಗೈತಿ ನನ್ನ ಬಾಳೆ.
ಯಾರು?
ನಮ್ಮ ಅತ್ತಿ ಮಗಳ ಮದುವೆ ಹಾಕಳ ತಿಳ್ಕೊಂಡ್ ಕೇಳಾಕ್ ಹೋದ್ರ ಕೈಯಾಗ ರಾಖಿ ಕೊಟ್ಟು ಕಟ್ಟಿ ಕಳಿಸ್ರು. ಏನ್ ಮಾಡವದಿ?
ನಿಮ್ಮ ಅತ್ತಿ ಮಗಳು ಯಾರು?
ಅತ್ಯಾರ ಕಟ್ತಾರೋ, ಸಂಗೋಣ ಮಗಳು ನಿಂಗಿ ಕಟ್ಟ್ಯಾಳ ರಾಖಿ.
ಅಲ್ಲೂ ಮದುವೆ ಹಾಕಣ ಊರಿಗೆಲ್ಲ ಹೇಳ್ಕೊತ ಅಡ್ಡಾಡಕೈತಿ ಇವತ್ತು ರಾಖಿ ಕಟ್ಟಿಸ್ಕೊಂಡ್.
ಅದಕ್ಕಾಗಿ ಹಿಂಗ್ ಕಣ್ಣೀರ್ ತೆಳಗ್ ಉದ್ರಾಕತ್ಯಪ್ಪ. ಮಳೆ ಹನಿಗಿಟ್ಟಿ ಮಾಡುದೇನೈತಿ?
ಏಯ್, ಆಕಿ ಏನ್ ಸಂಗೋಣ ಮಗಳು ಹಿಂಗಿದಾಳ, ಬಾಳ ಜಬದಿ ಹೆಣ್ಣದಾಳೆ ಆಕಿ. ನಿನಕಿಂತ ಮೊದಲು ನನ್ನ ಮದುವೆ ಹಾಕಣ ಅಂತ ಹೇಳಿ ಹೇಳಿದಷ್ಟು ದುಡ್ಡು ಕೊಟ್ನಿ, ಬಂಗಾರ ಕೊಟ್ಟು ನಾನು ನಿನ್ನಂಗ ಕೊನೆಗೆ ಬಂದು ನನಗೂ ಮದುವೆ ಆಗಂಗಿಲ್ಲ ಹೋಗೋ ಅಂತ ಹೇಳಿ ಅವಮಾನ ಮಾಡಿಬಿಟ್ಟಳ. ಅದಕ್ಕೆ ಹೆಂಗಸರ ಸಂಘ ಬಿಟ್ಟ ದೂರಗಿನಿ. ನಿನಗೂ ಮೋಸ ಮಾಡಿಲ್ಲ ಆಕಿ?
ಮೋಸಗಾತಿಯೇ ಮೋಸಗಾತಿಯೇ, ನನ್ನ ಮೋಸ ಮಾಡಿಬಿಟ್ರು.
ಏಯ್, ಕಣ್ಣೀರ್ ಹಾಕಬೇಡ. ಮೋಸ ಮಾಡಿದವ್ರಿಗೆ ಮೋಸ ಮಾಡೇ ತೋರಿಸ್ಬೇಕ. ಆ ಆ ನೀ ಕಣ್ಣೀರ್ ಹಾಕಬೇಡ. ಇವತ್ತು ರಕ್ಷಾ ಬಂಧನ ಐತಿ ತಿಳ್ಕೊಂಡಾಕಿ ಹರಿದ ಹುಡುಗರಿಗೆಲ್ಲ ರಾಖಿ ಕಟ್ಟಿ ಮಣ್ಣು ಉಗ್ಯಾಕ್ತಾಳ ಕಣ್ಣಾಗ.
ಅದಕ್ಕೆ ಹೆಂಗ್ ಮಾಡ್ಬೇಕೈತಿ ಹೇಳ ನನಗೆ.
ಅದಕ್ಕೆ ನಾ ಮಾಡ್ತೀನಲ್ಲ ಬಾ, ನೀ ಕಣ್ಣೀರ್ ಹಾಕಬೇಡ ಸುಂಬಾ.
ಏ ಇಲ್ಲ, ಹಂಗಾದ್ರ ನಡಿ ಅವಳು.
ನಮ್ಮವ್ವ ದಿನ ಮೊಸರು ಮಾರಾಕ್ ಬರ್ತಾಳ. ತಂಗಿ ಮೊಸರ ಮಾರಿಲಿ ಅವ್ವ ಅಂತೇಳಿ ಇದ್ದ ಮೊಸರು ಇದ್ದಂಗ ಇರ್ತೈತಿ, ತಂದ್ ಮನ್ಯಾಗ ಇಡ್ತಾಳ. ನಾ ಇವತ್ ಮೊಸರು ಮಾರಾಕ್ ಬಂದನಿ, ಓಣ್ಯಾಗ ಮಂದಿ ನನಗ್ ಕೋಡ್ ನಿಂಗವ್ವ, ನಿನಗ್ ಕೋಡ್ ನಿಂಗವ್ವ ಅನ್ನಕತ್ಯಾರ. ಇವತ್ ಮೊಸರು ಮಾರಿ ಅವ್ವ, ವ್ಯಾಪಾರ ಚಲೋ ಆತು. ಇನ್ನೊಂದ್ ಸ್ವಲ್ಪ ಉಳ್ದೈತಿ, ಯಾರ ತಗೋತಾರನ ಅದ್ನಟ್ ಮಾರ್ಕೊಂಡ್ ಮನಿಗ್ ಹೋದ್ರ ಆತ್. ಮೊಸರು ಬೇಕೇನ್ರಿ ಮೊಸರ?
ಓ, ಏನ್ ತಂದರಿ?
ಮೊಸರ್ ತಂದೇನ್ರಿ.
ಕೊಡಕಿರ ಬರಲ್ಲ ಮತ್ತ.
ಮೊಸರು ತಗೋತೀರಿ?
ಮತ್ ಎದಕ್ ಒದರಾಕತ್ತೇನಿ?
ಹಾ ಹಾ, ಆತ್ರಲೆ.
ಬುಟ್ಟಿ ಇಳಿಸ್ತೀರಿ ಅಣ್ಣ, ಅಲ್ಲೇ ನಿಂತು ಮಾತಾಡ್ತೀರೋ?
ತಗೋ ಬರ್ರಿ, ತಗೋರ್ಲೆ ಮೊಸರ ತಗೋರ್ ಬರಗ್ನ.
ಮೊಸರು ಬಾರಿ ಗಟ್ಟಿ ಐತ್ರಿ ನಿಂಬುದ. ಆ ಈ ಮೊಸರು ಎಲ್ಲ ನಾನ ತಗೋತೇನ್ರಿ. ಏನ್ ರೇಟ್ ಆಕತಿ ಹೇಳ್ರಿ.
ಎಲ್ಲ ನೀವ ತಗೋತೀರಿ ಮೊಸರ? ಇನ್ನ 50 ರೂಪಾಯಿ ಮೊಸರು ಐತ್ರಿ ಅದ. 50 ರೂಪಾಯಿ ಕೊಡ್ರಿ, ಅಟ್ಟು ಮೊಸರು ನೀವ ತಗೋರಿ. ಚಲೋ ಆತ್ರಿ ನನಗೂ. ಮತ್ ಇನ್ನೆಲ್ಲಿ ಮುಂದಿನ ಓಣಿಗ್ ಹೋಗ್ಲಿ, ಎಲ್ಲ ತಗೊಂಡ್ರ ಪಾಡಾತ್ರಿ, ತಗೋರಿ.
50 ಎಕರೆ ಇಂಥ ಮೊಸರಿಗೆ 100 ರೂಪಾಯಿ ಕೊಟ್ರು ಕಮ್ಮಿನ. ಒಳಗೋಗಿ ಚರ್ಗಿ ತರ್ತನು, ಸುರ್ವಕೆರೆ ನಿಂದ್ರಿ.
ಯವ್ವಾ ದೇವರ ಬಸವಣ್ಣ, ನಾ 50 ರೂಪಾಯಿ ಮೊಸರು ಅಂದಿನಿ, 100 ರೂಪಾಯಿ ಕೊಡ್ತಾನಂತ ಪಾಡಾತ ನನಗೂ. ಲಗುಟ್ ಬರ್ರಿ ಚರಿಗೆ ತಗೊಂಡ.
ಆಕಿ ನನಗೆ ಮೋಸ ಮಾಡ್ಯಾಳ. ನಾ ಬದುಕಬಾರ್ದಿನ್ನ, ಬದುಕಬಾರ್ದು, ನಾ ಸತ್ತು ಹೋಗ್ಬೇಕು, ಸತ್ತು ಹೋಗ್ಬೇಕು. ನಾ ಮೋಸ ಮಾಡಿ, ಒಳ್ಳೆ ಮೋಸ ಮಾಡ್ರಪ್ಪ ನನಗ. ಏ ಹಿಂಗೆ ಯಾರಿಗೆ ಮೋಸ ಮಾಡಿರ್ಲಕ್ಕಿಲ್ಲ ಬಹುಶಃ, ನನಗೆ ಮಾತ್ರ ಭಾಳ ಕೆಟ್ಟ ಮೋಸ ಮಾಡ್ಯಾರ ಇವ್ರು. ಒಟ್ಟ ಬದುಕಬಾರ್ದಿನ್, ಒಟ್ಟ ಬದುಕಬಾರ್ದ್ರಿ, ಬದುಕಬಾರ್ದು ಭೂಮಿ ಮೇಲೆ. ಒಂದು ಹೆಣ್ಣು ಇರ್ಲಿಕ್ಕೆ ಒಂದು ಗಂಡ ಹೆಂಗಾರೆ ಬದುಕತೈತಿ ಜೀವನದಾಗ? ಅವನವನ ಹಡ್ಡಿ. ಮೋಸ ಮೋಸ ಮೋಸ.
ಏಯ್ ಹೇಳ ಮ್ಯಾಲ.
ಹಾ.
ಮೋಸ ಆತ ಕೇಳಿ ಹಿಂಗ ತಲಿ ತಗ್ಗಿಸ್ಕೊಂಡ್ ಅಳ್ಕೋತ್ ಕೂತ್ರ ಆಗಂಗಿಲ್ಲ.
ಹಾ.
ಆ ಮೊಸರಿನ ನಿಂಗೆ ಬಂದಾಳಿಗೆ ಮೊಸರು ಮಾರಾಕ.
ಹ್ಞೂ, ಏನು
ಆಕಿ ನಿನಗೆ ಮೋಸ ಮಾಡ್ಯಾಳಂದ್ರ ನಾವು ಆಕಿಗೆ ಮೋಸ ಮಾಡೋನು.
ಹೆಂಗೆ ಮಾಡವ?
ನಾ ಮಾಡ್ತೇನೆ, ನಾ ಮಾಡೋದೆಲ್ಲ ಮೊಬೈಲ್ದಾಗ ಫೋಟೋ ಹೊಡ್ಕೊನಿ.
ಹ್ಞೂ,
ತಗೋ ಇದನ್ನ, ಹಳೆ ಬೇಡ, ಎದ್ದ ಬಾ.
ನಾ ಫೋಟೋ. ಹ್ಞೂ,
ವಾ, 100 ರೂಪಾಯಿ ಕೊಡ್ತನಂತ ಹೇಳಿ ಚರಿಗೆ ತರಾಕ ಒಳಗ್ ಹೋದಾರ, ಇನ್ನೂ ಇಷ್ಟೊತ್ತಾದ್ರ ಬರವಾರ. ಎಷ್ಟೊತ್ತು ಆದ್ರ ಯಾಂಬಲ್ ಇವ. ಅಯ್ಯ, ಎಷ್ಟೊತ್ರ ಅದು? ಎಲ್ಲೈತ್ರಿ ಚರಿಗೆ?
ಓ, ಚರ್ಗಿ ತರ್ಲಿಲ್ಲ, ನಾ ಹೂವಿನ ಹಾರ ತನ್ನಿ ನೋಡ್ರಿ.
ಇವ ಹೂವಿನ ಹಾರ ಎದಕ್ರಿ ಇವ?
ಇವತ್ತ ನೂಲು ಹುಣಿವಿ, ದುರ್ಗಾದೇವಿ ಪೂಜೆಗೆ ಹೋಗ್ಬೇಕಂತ ಹೂವಿನ ಹಾರ ತಗೊಂಡಿನಿ.
ಹಾ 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 ಹಾ
ಅದ ಗುಂಗಿನ್ಯಾಗ ಚರ್ಗಿ ಬಿಟ್ಟು ಇದನ್ನ ತಗೊಂಬಂದಿನಿ. ಹಿಡ್ಕೋರಿ ಇದನ್ನೊಂದು ಹಿಡ್ಕೋರ್ಲ.
ಹಾ, ಯಾಕ್ರಿ ಚರಿಗೆ ತರ್ತೀರೇನ್ರಿ?
ಹಾ, ಇದ ಮೊಸರು ಒಯ್ಬೇಕಂತ ಬಂದೀನಲ್ರ.
ಹ್ಞೂನ್ರಿ. ಮತ್ತ ಇದರ್ಲೆ ಮೊಸರು, ಮತ್ತೆ ಬ್ಯಾರೆ ಮೊಸರು. ಅವ್ವ, ಇದೇನ್ರಿ ಇದು? ಇದನ್ನ ಯಾಕೆ ಹಾಕಿರಿ ನನ್ ಕೊಳ್ಳಾಗ? ತಕ್ಕೋರಿ ಇದನ್ನ. ಹೆಂಗ್ ಹಾಕ್ಯಾರ ಹೆಂಗ್ ತಕ್ಕೋರಿ ಇದನ್ನ. ನನ್ ಕೊಳ್ಳಾಗ ಯಾಕೆ ಹಾಕಿರಿ ನೀವು?
ನಾನ್ ನಿನ್ನ ಮದುವೆ ಆಗೇನಿ.
ಮದೇವಿ ಸುಳ್ಳಿದ್ ಮದೇವಿ. ಹಾ, ಇದು ಸುಳ್ಳು ಸುಳ್ಳು ಮದುವೆ ಇದು. ತಕ್ಕೋರಿ ಇದನ್ನ. ಹೆಂಗ್ ಹಾಕ್ಯಾರ ಹೆಂಗ್ ತಕ್ಕೋರಿ. ಮದುವೆ ಆಗಂಗಿಲ್ಲ ನಾ ನಿಮ್ಮನ್ನ.
ಈ ಮದಿ ಸುಳ್ಳ, ಈ ಮದಿ ಸುಳ್ಳಾದ್ರ ಬಾರಲಿ, ನೀ ರಾಖಿ ಕಟ್ಟಿದ ಸುಳ್ಳನ?
ಹಾ ಹಾ, ನಾ ಅನ್ನ ಹತ್ರ ರಾಖಿ ಕಟ್ಟೇನಿ,
ಆ ಮತ್ತೆ ನಾನು ನಿನ್ನ ಹೆಂಡತಿ ಎತ್ತಿ ಕೊಳ್ಳಾಗ ಹೂವಿನ ಹಾರ ಹಾಕೇನಿ.
ನಾ ನಿನಗ್ ಹಾಕ್ಯಾ ಇಲ್ಲ.
ನೀ ಹಾಕ್ಲಿಕ್ಕೆ ಏನಾತ?
ಹಾ
ಅವನ್ ನಿನಗ ಹಾಕ್ಯಾನ ಅಣ್ಣ ಅನ್ನೋದು ಏನಾರ ಗುರ್ತ?
ರಾಖಿ ಕಟ್ಟೇನಿ ನಾ ಅನ್ನ ಅಂತೇಳಿ.
ಮತ್ತೆ ನೀ ತಂಗಿ ಅನ್ನೋದು ರಾಖಿ ಗುರ್ತ ಕಟ್ಟೇದಿ. ಆ ಅಣ್ಣ ಅನ್ನೋದು ಅವ್ ನಿನಗೇನು ಗುರ್ತ ಕೊಟ್ಟಾನ? ಅದಕ್ಕೆ ಹೇಳಕತ್ತೇನಿ, ಅಮಾಯಕ ಒಬ್ಬ ಗಂಡು ಹುಡುಗರು ಬದುಕಿನ್ಯಾಗ ಮೋಸ ಮಾಡು ಹೆಣ್ಣು ಮಕ್ಕಳು ನೀವು. ಆ ಇಲ್ಲಿ ತನ ಅವನು ಪ್ರೀತಿಸ್ತಾನಂತ ಹಣ ತಗೊಂಡು ರೊಕ್ಕ ತಗೊಂಡು ನಿಮ್ಮ ಅವ್ವ ಬಂಗಾರ ತಗೊಂಡು ಈಗ ಅವಂಗ ಮದ್ವೆ ಆಗಂಗಿಲ್ಲ ಕೈಗೆ ರಾಖಿ ಕಟ್ಟಿದ್ರ ಅವ್ ಜೀವನಾನ ಸುಳ್ಳು ಅಂತೇಳಿ ಸಾಯಾಕ ನಿಂತಾನ.
ನನಗೇನು ಗೊತ್ತಿಲ್ಲ ಆಕಿಗೆ.
ಅದಕ್ಕೆ ಈ ತರ ಮೋಸ ಮಾಡೋರ್ಗೆ ಮೋಸ ಮಾಡಾಕ ಬೇಕ.
ಯವ್ವ, ನನಗ ದೊಡ್ಡ ಮೋಸ ಮಾಡ್ರ
ಬರಾಬರಿ ಆತ್ ನೋಡಿದು, ಬರಾಬರಿ ಆತ್ ಇದು.
ಆ ರಾಖಿ ಎಂತವ್ರಿಗೆ ಕಟ್ಟಬೇಕ?
ನನಗ.
ಆ ಯಾರ ತನ್ನ ಸಾವು ಮನಸ್ಸಿನಿಂದ ನನಗ ತಂಗಿ ರಾಖಿ ಕಟ್ಟತ್ತ ಮುಂದೆ ಬರ್ತಾನಲ್ಲ ಅವ್ರಿಗೆ ರಾಖಿ ಕಟ್ಟಬೇಕ. ನಿಮ್ಮ ಸ್ವಾರ್ಥ ಸುಖಕ್ಕಾಗಿ ಒಬ್ಬನಿಂದ ಇನ್ನೊಬ್ರು ಪಾರಾಗೋ ಸಂಬಂಧ ಸಿಕ್ಕ ಸಿಕ್ಕವ್ರಿಗೆಲ್ಲ ರಾಖಿ ಕಟ್ಟಿದ್ರ ಪವಿತ್ರವಾದ ಅಣ್ಣ ತಂಗಿ ಸಂಬಂಧಕ ಮಸಿ ಬಡಿ ಕೆಲಸ ಮಾಡಕತ್ತೀರಿ.
ಇದರಿಂದ ಎಷ್ಟೋ ಗಂಡು ಹುಡುಗರ ನೂಲು ಹುಣ್ಣಿಮೆ ದಿವಸ ಮನಿ ಬಿಟ್ಟು ಹೊರಗೆ ಬರಂಗಿಲ್ಲ, ಎಷ್ಟೋ ಹುಡುಗರ ಕಾಲೇಜ್ಗೆ ಹೋಗಂಗಿಲ್ಲ. ಆ ಅದಕ್ಕೆ ಹೇಳಕತ್ತೀನಿ, ನೀನ ರಾಖಿ ಕಟ್ಟಿದ ಸುಳ್ಳು ಅಂದೆ ಅಂದ್ರ ನಾನು ತಾಳಿ ಕಟ್ಟಿದ ಸುಳ್ಳು ತಿಳ್ಕೊತನ. ಏನ್ ಮಾಡಕ್ ಇದಕ್ಕ?
ಇವ ನನಗ್ ದೊಡ್ಡ ಮೋಸ ಮಾಡ್ಬಿಟ್ರಿ ನೀವು ಇಬ್ರು ಕೂಡಿ.
ಹೌದು, ಮತ್ತ ಮೋಸಿಗೆ ಮೋಸ ಆಗಬೇಕಾದ. ನನಕಿಂತ ಮೊದಲು ಅವಾಗ ನೀ ಮೋಸ ಮಾಡಿದೇ ಇಲ್ಲ.
ಹಾ.
ಏನ್ ಹಾ?
ಹಣಿ ಹಣಿ ಬಡ್ಕೊಂಡ್ರೆ ಕಷ್ಟ ಪರಿಹಾರ ಆಗಂಗಿಲ್ಲ. ಮೋಸ ಮಾಡಿದವ್ರಿಗೆ ಮೋಸ ಮಾಡಿದಂಗಾತು. ಇವತ್ತ ನೀ ರಾಖಿ ಕಟ್ಟಿದ್ದ ಕರೆ ಆಗಿತ್ತಂದ್ರ ಇವತ್ತ ಹೂವಿನ ಹಾರ ನನಗ್ ಹಾಕನಿ.
ನೀವು ಅಣ್ಣ, ನೀವು ಗಂಡನ್ರಿ ಇಡ್ರಿ.
ಹಾ, ಹಾಕ್.
ನೋಡಿ, ಇವತ್ ನನ್ ಜೀವನದಾಗ ಎಂತ ಮೋಸದ ಮದುವೆ ಆಗಿ ಹೋತ. ಇನ್ನೊಬ್ರಿಗೆ ಅಣ್ಣ ಅಂತ ಹೇಳಿ ರಾಖಿ ಕಟ್ಟಿ ಅವ್ರ ಕೈಯಿಂದ ತಪ್ಪಿಸ್ಕೊಂಡ್ ಪಾರಾಗಿದ್ನಿ. ಹಿಂದಕ್ಕೊಂದಿನ ಇವ್ರಿಗೆ ಪ್ರೀತಿ ಮಾಡಿ ಮೋಸ ಮಾಡಿದ್ನಿ. ಆದ್ರ ಇವತ್ತ ನಿಜವಾಗ್ಲೂ ಅವ್ರ ನನ್ನ ಗಂಡ ಆದ್ರು ನಾನು ಅವ್ರ ಹೆಂಡ್ತಿ ಆದ್ನಿ. ನಾನ್ ನನ್ ಮದ್ವೆ ಅಕ್ಕನ ಹೇಳಿ ಬಯಸ್ ಬಂದದ್ಕ ಅಣ್ಣ ಅಂತ ಹೇಳಿ ರಾಖಿ ಕಟ್ಟಿಬಿಟ್ನಿ. ಅಣ್ಣ, ನಾ ಮಾಡಿದ ಸರಿನೋ ತಪ್ಪೋ ನೀನ ಹೇಳಪ್ಪ.
ಸರಿನೂ ಆಗೈತಿ, ತಪ್ಪುನೂ ಆಗೈತಿ, ಬರಾಬರಿ ಶಿಕ್ಷೆ ಆಗೈತಿ ನಿನಗೆ.
ಹಂಗಲ್ಲ ಅಣ್ಣ, ಅಣ್ಣ ತಂಗಿ ಸಂಬಂಧ ಅಂದ್ರ ಪ್ರೀತಿ ಪ್ರೇಮ ಅಂದ್ರ ಇದ ಪವಿತ್ರವಾದ ಅಣ್ಣ ತಂಗಿ ಸಂಬಂಧ.
ಏಯ್, ತಪ್ಪು ಮಾಡಿ ತಪ್ಪಿಸ್ಕೊಂಡು ಹೋಗೋ ಸಂಬಂಧ ಸಾವಿರ ಮಾತಾಡಕ್ ಹೋಗಬೇಡ. ಒಂದ್ ಮಾತು ಕೇಳ್ತೇನೆ, ನನ್ನ ನಿನ್ನ ಸಂಬಂಧ ಶಾಶ್ವತದಿದ್ದು ಏನ್ ಅವನ ನಿನ್ನ ಸಂಬಂಧ ನಿಜವಾದಿದ್ದು?
ಅಣ್ಣ ತಂಗಿ ಸಂಬಂಧ ಶಾಶ್ವತವಾಗಿ ಉಳಿತೈತೆ ಅಣ್ಣ. ಇದಕ್ಕೇನತಿ ಅಣ್ಣ?
ಹೌದ್ ತಂಗಿ, ಬರಾಬರಿ.
ಇದಕ್ಕ ರಕ್ಷಾ ಬಂಧನ ಅಂತಾರ.
ಹಾ, ಇದಕ್ಕ ರಕ್ಷಾ ಬಂಧನ.